ಯಾವ ಯಾವ ಕಡ್ತಕೋಬಾರ್ದು.
ನೋಡ್ರಿ, ನಾ ನಿಮ್ ಜೊತೆ ಮಾತಾಡಲ್ಲ ನಾನು. I don't speak to you. I will speak only through. ಎಲ್ಲ ವಿರೋಧ ಪಕ್ಷ ನಾಯಕನಾಗಬೇಕು, ವಿರೋಧ ಪಕ್ಷ ನಾಯಕ ಆಗ್ಬೇಕು, ವಿರೋಧ ಪಕ್ಷ ನಾಯಕ ಆಗ್ಬೇಕು. ನಿಮ್ಗೆ ನಿಮ್ಗೆ ಯೋಗ್ಯತೆಗೆ ವಿರೋಧ ಪಕ್ಷ ನಾಯಕ ಮಾಡ್ಕೊಳಕ್ಕಾಗಿಲ್ಲ.
ಕೊಡ್ರಿ ಕೊಡ್ರಿ ಕೊಡ್ರಿ.
ಅವ್ರು ಎದ್ರೆ ಕೂತ್ಕೋಬೇಡಿ. Come what may, it is this is democracy. They can't take undue advantage.
ಅಲ್ಲ, ನಾ ಏನಂತೀನಿ, ಈಗ ಬ್ಯಾಡ ಬಿಡಿ, ಅವ್ರು ಇಲ್ಲ ಮಟ್ಟ ಮಾಡೋದು.
ಇಲ್ಲ, ಆಗಲ್ಲ, ನಾನು ಈಲ್ಡಾಗಲ್ಲ.
ಆಯ್ತು, ಎಸ್.
ಹಾ, ನೀವು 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 ನಿಮ್ಗೂ ಉತ್ತರ ಉತ್ತರ ಕೇಳ್ತಕ್ಕಂಥ ತಾಳ್ಮೆ ಇರ್ಬೇಕು. ಉತ್ತರ ಕೇಳ್ತಕ್ಕಂಥ ತಾಳ್ಮೆ ಇರ್ಬೇಕು. ಯಾವಾಗಲೂ ಪಾರ್ಲಿಮೆಂಟ್ ಡೆಮಾಕ್ರಸಿನಲ್ಲಿ ತಕ್ಕಳದು ಕೊಡೋದು ತಕ್ಕಳದು ಕೊಡೋದು ಇರ್ತದೆ. ಕೇಳ್ಬೇಕು, ಅವರು ಕೇಳ್ಬೇಕು. ನಾವು ಕೊಡುವಾಗ, ನಾವು ಉತ್ತರ ಕೊಡುವಾಗ ಏನಾದ್ರೂ ನೀವು ನೋಡ್ರಿ, ನಾ ನಿಮ್ ಜೊತೆ ಮಾತಾಡಲ್ಲ ನಾನು.
ಯಾವ ಯಾವ ಕಡ್ತಕೋಬಾರ್ದು.
I don't speak to you. I will speak only through chairman.
ಅದೇ
ಯಾ ಎಲ್ಲ ವಿರೋಧ ಪಕ್ಷ ನಾಯಕನಾಗಬೇಕು, ವಿರೋಧ ಪಕ್ಷ ನಾಯಕ ಆಗ್ಬೇಕು, ವಿರೋಧ ಪಕ್ಷ ನಾಯಕ ಆಗ್ಬೇಕು. ನಿಮ್ಗೆ ನಿಮ್ಗೆ ಯೋಗ್ಯತೆಗೆ ವಿರೋಧ ಪಕ್ಷ ನಾಯಕ ಮಾಡ್ಕೊಳಕ್ಕಾಗಿಲ್ಲ.
ಕೊಡ್ರಿ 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 ಕೊಡ್ರಿ
ಆರ್ಥಿಕ ಭೌತಿಕವಾಗಿ ದಿವಾಳಿ ಆಗಿದ್ದೀರಿ ನೀವು,
ಕೊಡ್ರಿ ಕೊಡ್ರಿ ಕೊಡ್ರಿ.
ರಾಜಕೀಯವಾಗಿ ದಿವಾಳಿ ಆಗಿದ್ದೀರಿ ನೀವು.
ಏ ಕೊಡ್ರಿ, ಕೈ ಮಾಡ್ತೀರಲ್ಲ ನಾ ಎದ್ ನಿಂತಾಗ.
ಈಗ ನಾವೆತ್ತಿರುವ ನಾವೆತ್ತಿರುವ ಸಂಶಯಕ್ಕೆ ಅವರು ಉತ್ತರ ಕೊಟ್ರೆ ಪರವಾಗಿಲ್ಲ. ಅದು ಬಿಟ್ಟು ಇಡೀ ಸಭಾಪತಿಗಳೇ, ನಾವ್ ಯಾವ ಪ್ರಶ್ನೆಯನ್ನು ಮುಂದಿಟ್ಟಿದೀವೋ ಅದಕ್ಕೆ ಉತ್ತರ ಕೊಡ್ಲಿ. ಅದು ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ತಮ್ಮ ಸದಸ್ಯರನ್ನ ನೋಡಿ, ಇದು ಜಬರ್ದಸ್ತಿ. ನೀವು ನನಗೆ ಅನುಮತಿ ಕೊಟ್ಟಿದ್ದೀರಿ, ನೀವು ಅನುಮತಿ ಕೊಟ್ಮೇಲೆ ಅವ್ರು ಆಡ್ತಾರೆ. ಇದು ಗುಂಡಾಗಿರಿ. ನೀವು ಅನುಮತಿ ಕೊಟ್ಮೇಲೆ ಹಾಗಾಡ್ತಾರೆ. ಅದಕ್ಕೆ ಅವ್ರು ಪ್ರೊವೋಕೇಟ್ ಮಾಡ್ತಾರೆ ಮುಖ್ಯಮಂತ್ರಿಗಳು. ಯಾವಾಗ ಸಬ್ ಯಾವಾಗ ಪ್ರೊವೋಕೇಟ್ ಮಾಡ್ತಾರೆ ಅಂದ್ರೆ ದುರ್ಬಲತೆ ಆವರಿಸ್ಕೊಂಡಾಗ ಪ್ರೊವೋಕೇಟ್ ಮಾಡ್ತಾರೆ. ತಾನ್ ತಪ್ಪು ಮಾಡಿದೀನಿ ಅನ್ನುವಂತ ಒಂದು ಮನೋಭಾವನೆ, ದುರ್ಬಲತೆ ಆವರಿಸ್ಕೊಂಡಾಗ ಪ್ರೊವೋಕೇಟ್ ಮಾಡ್ತಾರೆ.
ಮಾನ್ಯ ಸಭಾಪತಿಗಳೇ, ಅಲ್ಲಿ ವಿರೋಧ ಪಕ್ಷದ ನಾಯಕರ ಆಡಿಷನ್ ನಡೀತಾ ಇದೆ. ಅಲ್ಲಿ ವಿರೋಧ ಪಕ್ಷದ ನಾಯಕರ ಆಡಿಷನ್ ನಡೆಸ್ತಾ ಇದ್ದಾರೆ. ಉತ್ತರ ಕೇಳಕ್ ಇಂಟ್ರೆಸ್ಟ್ ಇಲ್ಲ ಇವರಿಗೆ. ವಿರೋಧ ಪಕ್ಷದ ನಾಯಕರಿಗೆ ಆಡಿಷನ್ ಮಾಡ್ತಾ ಇದ್ರೆ ಎಲ್ಲಾರು ಕೇಳಿ.
ಏ ಸ್ವಭಾವದಲ್ಲೇ ಸ್ವಭಾವದಲ್ಲೇ ಹುಲಿ ಇದೀರಿ ಬಿಡ್ರಿ ನೀವೇನು.
ನೀವು ಅನುಮತಿ ಕೊಟ್ಟಿದ್ದೀರಿ, ನೀವು ಅನುಮತಿ ಕೊಟ್ಟಿದ್ದೀರಿ.
ಉತ್ತರ ಕೊಡೋದು ನೀವ್ ಹೇಳ್ದಂಗೆ ಕೊಡ್ಬೇಕೇನು ಉತ್ತರ? ನಿಮಗೆ ನಿಮಗೆ ಬೇಕಾಗಿರತಕ್ಕಂಥ ರೀತಿಯಲ್ಲಿ ಉತ್ತರ ಕೊಡ್ಬೇಕೇನು?
ಈಗ ಅಂಬೇಡ್ಕರ್ ಸೋಲ್ಸಿದ್ದವ್ರು ಯಾರು ಹೇಳಿ?
ನೀವೆಲ್ಲ ಮಾತಾಡಿದ್ರ? ಎಷ್ಟು ಮಾತಾಡಿದ್ರಿ ನೀವು?
ಅಂಬೇಡ್ಕರ್ ಸೋಲ್ಸಿದಾರು, ಅವ್ರಿಗೇನ್ ನೈತಿಕತೆ ಇದೆ?
ನೀವು ತಾಳ್ಮೆ ಬೇಕು ಸ್ವಲ್ಪ ಮಾತಾಡ್ಲಿಕ್ಕೆ.
ಅಂಬೇಡ್ಕರ್ ಬಗ್ಗೆ ಹೇಳುವಂತ ನೈತಿಕತೆ ಏನಿದೆ?
ಮುಖ್ಯಮಂತ್ರಿಗಳು ರಾಜೀನಾಮಾ ಮಾಡಬೇಕು, ಅವ್ರು ಮಾಡಬೇಕು, ಕಾಂಗ್ರೆಸ್ ಸರ್ಕಾರ ಎಲ್ಲ ಮಾತಾಡಿದ್ರಲ್ಲ, ಯಾಕೆ ಉತ್ತರ ತಗೊಳ್ಳಿಕ್ಕೆ ತಯಾರಿಲ್ಲ?
ಗೋಬೆಲ್ ಯಾರು? ಮೀಸಲಾತಿ ಕಿತ್ತಾಕ್ತಾರೆ, ಸ್ವಾತಂತ್ರ್ಯ ಓಡಿಸ್ತಾರೆ ಅಂತವ್ರು ಗೋಬೆಲ್ಗಳು, ಅವ್ರ ಗೋಬೆಲ್ಗಳು.
ಇಲ್ಲ, ಕಾನ್ಸ್ಟಿಟ್ಯೂಷನ್ ಬದಲಿ ಮಾಡಕ್ ಹೊಂಟವ್ರು ನೀವು.
ಹಿಂದೂ ಹಿಂದೂ ಮಹಾಸಭಾದವರು.